ಅತ್ಯಾಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಎಸ್ ಐ ಟಿ ರಚನೆ ಆಗಿದೆ. ನಾಳೆ ಬಹುಶಃ ಈ ಒಂದು ಎಸ್ ಐ ಟಿ ತಂಡ ತನ್ನ ಮೊದಲ ದಿನದ ಕೆಲಸವನ್ನು ಧರ್ಮಸ್ಥಳದ ನಿಗೂಢ ಕೊಲೆಗಳಿಗೆ ಸಂಬಂಧಪಟ್ಟಂತೆ ಶುರು ಮಾಡಬಹುದು. ಇದರ ಮಧ್ಯದಲ್ಲಿ ಎಸ್ ಐ ಟಿ ರಚನೆ ಆಗೋವರೆಗೂ ಕೂಡ ಈ ಕೇಸ್ ಯಾಕೆ ಹೋಯಿತು? ಎಸ್ ಐ ಟಿ ರಚನೆಯ ಅವಶ್ಯಕತೆನೇ ಬೀಳ್ತಾ ಇರಲಿಲ್ಲ. ಪೊಲೀಸ್ ಠಾಣೆಯ ಒಬ್ಬ ಇನ್ಸ್ಪೆಕ್ಟ್ರೋ, ಸಬ್ ಇನ್ಸ್ಪೆಕ್ಟ್ರೋ ಅಥವಾ ಒಂದೊಂದು ಕೇಸ್ನ ಐ ಓನೋ ಆ ಕೆಲಸ ಸರಿಯಾಗಿ ಮಾಡಿದ್ದಿದ್ರೆ ಅಂತ ಒಂದು ಕೂಗಿದೆ ಇಲ್ಲಿ. ಈ ಒಂದು ವಿಚಾರದಲ್ಲಿ ಅಕೌಂಟೆಬಿಲಿಟಿ ಕೂಡ ಇಂಪಾರ್ಟೆಂಟ್, ಉತ್ತರದಾಯಿತ್ವ ಇಂಪಾರ್ಟೆಂಟ್ ಆಗುತ್ತೆ, ನ್ಯಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅಟ್ the same time ಈ ಒಂದು ತನಿಖೆಯ ಸವಾಲುಗಳು ಕೂಡ ಅಷ್ಟೇ ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ. ಯಾವುದೋ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ತೀರಾ ಪೂರ್ವಾಗ್ರಹ ಪೀಡಿತವಾಗಿ ಅಥವಾ ಯಾವುದೋ ಒಂದು ಕಡೆಯಿಂದ ಬಂದಂತಹ ಒಂದಷ್ಟು ಧ್ವನಿಯನ್ನು ಇವರೇ ಮಾಡಿದ್ದಾರೆ, ಇವರೇ ಮಾಡಿದ್ದಾರೆ, ಇವ್ರ ಕಡೆಯಿಂದ ನಡೆದಿದೆ, ಇವರೇ ಪ್ರಭಾವಿಗಳು, ಆ ಒಂದು ಕೂಗಿಗೆ ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್ ಒತ್ತಡಕ್ಕೆ ಒಳಗಾಗಬೇಕಾ? ಒತ್ತಡಕ್ಕೆ ಒಳಗಾಗದೇನೆ ತನಿಖೆ ಮಾಡೋದಕ್ಕೆ ಸಾಧ್ಯ ಇದೆಯಾ? ಇನ್ನೊಂದು ಕಡೆ ಅನೇಕ ಪೊಲೀಸ್ ಆಫೀಸರ್ಸ್ ಬಳಿ ಕೇಳಿದಾಗ ಅವ್ರು ಹೇಳ್ತಾ ಇದ್ದಾರೆ, ತುಂಬ ಡಿಫಿಕಲ್ಟ್ ಟಾಸ್ಕ್ ಇದೆ ಇದು. ಈ ಒಂದು ನಿಗೂಢ ಕೊಲೆಗಳಿಗೆ ಸಂಬಂಧಪಟ್ಟಂತೆ ತನಿಖೆ ಮಾಡಿ ಆ ಕೊಲೆಗಾರನ ಪತ್ತೆ ಹಚ್ಚೋದು ಬಹಳ ಬಹಳ ಡಿಫಿಕಲ್ಟ್ ಟಾಸ್ಕ್, ಅಸಾಧ್ಯ ಅಲ್ಲ, ಅಸಾಧ್ಯ ಅಲ್ಲ, ಅಸಂಭವನೂ ಅಲ್ಲ, ಆದರೆ ಬಹಳ ಕಷ್ಟವಾಗಿರ್ತಕ್ಕಂಥ ವಿಚಾರ ಇದು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇದರ ಮಧ್ಯೆ ವಿ ಎಸ್ ಉಗ್ರಪ್ಪನವರು ಎರಡು ಸಾವಿರದ ಹದಿನೈದರಲ್ಲಿ ಉಗ್ರಪ್ಪನವರ ಒಂದು ಸಮಿತಿ ಸಮಿತಿ ಏನು ಮಾಡ್ತಾರೆ, ರಾಜ್ಯಾದ್ಯಂತ ಓಡಾಡ್ತಾರೆ ಅವರು. ಲೈಂಗಿಕ ಕಿರುಕುಳ, ಅಸಹಜ ಸಾವುಗಳು, ಅನಂತರದಲ್ಲಿ ರೇಪ್, ನಾಪತ್ತೆ, ಈ ಥರದ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ರಾಜ್ಯಾದ್ಯಂತ ಅವರು ಓಡಾಡ್ತಾ ಮಾಹಿತಿ ಕಲೆ ಹಾಕ್ತಾ ಇರೋ, ಲಿಂಗಾನುಪಾತವನ್ನು ಸೇರಿಸಿ ಹೇಳ್ತಾ ಇದ್ದೀನಿ ನಾನು. ಕಲೆ ಹಾಕಬೇಕಾದ್ರೆ ಸುಮಾರು ಆ ಒಂದು ಹತ್ತು ವರ್ಷಗಳ ಅವಧಿ, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತು ಈ ಅವಧಿಯಲ್ಲಿ ತೊಂಬತ್ತೆಂಟು ಅಸಹಜ ಸಾವುಗಳು ಆ ಒಂದು ಭಾಗದಲ್ಲಿ ದಾಖಲಾಗ್ತವೆ. ಹಾಗಾದರೆ ಇಲ್ಲಿ ಯಾವೊಬ್ಬ ಅನಾಮಿಕ ಬಂದು ನಾನು ಈ ಕೇಸ್ಗಳು ನೋಡಿದ್ದೀನಿ, ನಾನು ಈ ಹೆಣಗಳನ್ನ ಹೂತಾಕಿದ್ದೀನಿ, ಇಂತಿರ ರೇಪ್ ಆದಂಗೆ ನನಗೆ ಅನ್ನಿಸ್ತಾ ಇತ್ತು, ಕುತ್ತಿಗೆ ಹಿಸುಕದಂತೆ ನನಗೆ ಕಾಣಿಸ್ತಾ ಇತ್ತು ಅಂತ ಹೇಳ್ತಾ ಇದ್ದಾನಲ್ಲ, ಈ ಒಂದು ಸಾವುಗಳು ಕೂಡ ಅವತ್ತೇ ಇತ್ತ. ಉಗ್ರಪ್ಪನವ್ರನ್ನ ಮಧ್ಯಾಹ್ನ ಮಾತನಾಡಿಸ್ದಾಗಲೂ ಕೂಡ ತೀರಾ ಕನ್ವಿನ್ಸಿಂಗ್ ಆಗೋ ರೀತಿಯಲ್ಲಿ ಅವರು ಆನ್ಸರ್ ಮಾಡಲಿಲ್ಲ. ನನ್ನ ಕೆಲಸ ಎಷ್ಟಿತ್ತು ಅಷ್ಟು ನಾನು ಮಾಡಿದ್ನಪ್ಪ. ನಾನು ಕೇಳಿದೆ ಒಂದು ಪರ್ಟಿಕ್ಯುಲರ್ ಕ್ವಶನ್, ನಾನು ವಿ ಎಸ್ ಉಗ್ರಪ್ಪ ಅವರು ಕೇಳಿದೆ ನಾನು, ಏನಂದರೆ, ಸ್ವಾಮಿ ನೀವು ಕೇಸ್ಗಳನ್ನು ಬರ್ಕೊಂಡು ಬಂದ್ರಿ, ಇಷ್ಟು ಕೇಸ್ ಆಯಿತು, ಅಷ್ಟು ಕೇಸ್ ಆಯಿತು, ಎಲ್ಲ ಆಯಿತು, ಆ ವರದಿ ನೀವು ಕೊಟ್ಟರೆ ಸರಿ, ಆದರೆ ಆ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಅವತ್ತು ಪೊಲೀಸರು, ಅಲ್ಲಿನ ಪೊಲೀಸರು ಸೋಮೋಟೋ ಅಂತ ಕೇಸನ್ನು ಹಾಕ್ಕೊಂಡ್ರಾ ಅಥವಾ ಯಾರೋ ಕಾಣೆ ಆದರು ಏನೊಂದು ನೂರಿಪ್ಪತ್ತೊಂಬತ್ತು ಅತ್ಯಾಚಾರ ಕೇಸನ್ನು ಬಿಟ್ಬಿಟ್ಟಿರ್ತಾರ, ಸಾವಿರದ ಏಳು ಮಕ್ಕಳು ನಾಪತ್ತೆ ಆದರು ಅಂತ ಹೇಳಿ, ಮಹಿಳೆಯರು ಮಕ್ಕಳು ನಾಪತ್ತೆ ಆದರು ಅಂತ ಹೇಳ್ತಾರಲ್ಲ, ಬಿಟ್ಬಿಟ್ಟಿರ್ತಾರ ಅವರು?
ನೂರಿಪ್ಪತ್ತೊಂಬತ್ತು ಅತ್ಯಾಚಾರ ಕೇಸ್ಗಳಿದೆ, ಬಿಟ್ಬಿಟ್ಟಿರ್ತಾರ, ಯಾರಾದರೂ ಒಂದು ಕಂಪ್ಲೇಂಟ್ ಮಾಡಬೇಕಾಗಿತ್ತಲ್ಲ. ಆ ಭಾಗದಲ್ಲಿ ಏನಾಗಿದೆ, ಅತ್ಯಾಚಾರ ಕೇಸ್ ಆಗಿದ್ದರೆ ಅದು ಕೊಲೆನೇ ನೆಕ್ಸ್ಟ್ ಆಗ್ತಿತ್ತು ಅಂತ ಕೂಡ ಮಾಹಿತಿ ಇದೆಯಲ್ಲ, ಇದ್ರ ಬಗ್ಗೆ ಏನು ಮಾಡಿದ್ದೀರಿ ಅಂತ ನಾವೆಲ್ಲ ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾ ಇದ್ರು, ನನ್ನ ಕೆಲಸ ವರದಿಯನ್ನು ಕೊಡುವುದಷ್ಟೇ, ನಾನು ವರದಿಯನ್ನು ಕೊಟ್ಟಿದ್ದೀನಿ, ನಾನು ಮೀಡಿಯಾ ಟ್ರಯಲ್ಗೆ ನಾನು ಭಾಗವಹಿಸಲ್ಲ. ಈ ಮೀಡಿಯಾ ಟ್ರಯಲ್ ಯಾರೂ ಮಾಡ್ತಾ ಇರಲಿಲ್ಲ. ನಾವಲ್ಲಿ ಕೇಳಿದ್ದು ಇಷ್ಟೇ ವಿಷಯ ಇತ್ತು, ಕಂಪ್ಲೇಂಟನ್ನು ಯಾರಾದರೂ ಕೊಟ್ರಾ, ಇವರೇ ಬರ್ಕೊಂಡ್ರಾ? ಇವರೇ ಬರೆದುಕೊಳ್ಳುವುದು ಬೇರೆ, ಅವರೇ ಕಂಪ್ಲೇಂಟನ್ನು ಕೊಡುವುದು ಬೇರೆ ಆಗುತ್ತೆ. ಇದೇ ವಿಚಾರಗಳಿಗೆ.